Hi friends, welcome to my channel. Bhagyalakshmi ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಆದಿ ಮನೇಲಿ ಸವಾಲಾಗ್ತಾನೆ. ನಾನು ಭಾಗ್ಯನ ಬಗ್ಗೆ ನಿಮಗೆಲ್ಲರಿಗೂ ತಿಳಿಸ್ತೀನಿ, ಅವಳು ಹೇಗೆ ಏನು, ಅವಳು ಕೆಟ್ಟೋಳು ಅಂತ ಹೇಳಿ, ಅವಳು ನಮ್ಮ ಆಸ್ತಿಗೋಸ್ಕರ ಆಸೆ ಪಡ್ತಾಳೆ ಅಂತ ಹೇಳಿದಾಗ ಅವರಪ್ಪ ಅವರು, ನೀನು ಅದು ಹೆಂಗೆ ಗೆಲ್ಲಿಸ್ತೀಯ ನಾನು ನೋಡ್ತೀನಿ, ನೀನು ಫಸ್ಟು ಅದನ್ನು ನಿಜ ಮಾಡು, ಅವಳು ಕೆಟ್ಟೋಳು ಅಂತ ಹೇಳಿ, ಆಗ ನೋಡೋಣ ಅಂತ ಹೇಳಿದಾಗ ಆದಿ ಹೇಗಾದರೂ ಮಾಡಿ ಭಾಗ್ಯನ ಬಗ್ಗೆ ತಿಳ್ಕೊಳ್ಳೇಬೇಕು ಅಂತ ಹೇಳಿ ಈ ಕಡೆ ಡಿಸೈಡ್ ಮಾಡ್ತಾನೆ. ಹಾಗೆ ಈ ಕಡೆ ತಾಂಡವು ಶ್ರೇಷ್ಠನ ಹತ್ರ, ನೋಡು ನಾನು ಕೆಲಸ ಬಿಡಬೇಕು, ಅವಳು ಕೊಡಿಸಿರೋ ಭಿಕ್ಷೆ ನನಗೆ ಬೇಡ ಅಂದಾಗ, ಏ ನಿಂಗೇನು ತಲೆ ಕೆಟ್ಟಿದೇನೋ, ಏನು ಮಾತಾಡ್ತಾ ಇದೆಯಾ ಹೇಳು, ಕೆಲಸ ಹುಡ್ಕೋಕೆ ಎಷ್ಟು ಕಷ್ಟ ಅಂದಾಗ, ನೋಡು ಅವೆಲ್ಲ ಮಾತು ಬೇಡ, ಈಗ ನೀನು ನನ್ನ ಜೊತೆ ಕೆಲಸ ಬಿಡಬೇಕಷ್ಟೇ ಅಂತ ಹೇಳಿ ಒಪ್ಪಿಸ್ತಾನೆ ಶ್ರೇಷ್ಠನ. ಈ ಕಡೆ ತಾಂಡವ್ ಆಫೀಸಿಗೆ ಬಂದು ಅವರು ಬಾಸ್ ಹತ್ರ, ಸರ್ ನಾವು ಕೆಲಸ ಬಿಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವಿ ಅಂದಾಗ, ಯಾಕೇನಾಯಿತು ಅಂದಾಗ, ನನಗಿಷ್ಟ ಆಗಲ್ಲ ಅಷ್ಟೇ ಅಂತ ಹೇಳಿ ಭಾಗ್ಯನ ಮೇಲೆ ಇರೋ ಕೋಪಕ್ಕೆ ಕೆಲಸನೂ ರಿಸೈನ್ ಮಾಡ್ತಾನೆ. ಈ ಕಡೆ ಭಾಗ್ಯನ ಹತ್ರ ಬಂದು, ನೋಡು ನೀನು ಕೊಟ್ಟಿರೋ ಭಿಕ್ಷೆ ನನಗೆ ಬೇಡ, ಈ ಕೆಲಸ ನಾನು ಬಿಟ್ಟಿದ್ದೀನಿ ಅಂತ ಹೇಳಿ ಮುಂದೆ ಹೇಳ್ಬೋದು ಅನಿಸುತ್ತೆ. ಹಾಗೆ ಈ ಕಡೆ ಆದಿ ಭಾಗ್ಯನ ಕೆಮಿಸ್ಟ್ರಿ ಹೇಗೆ ನಡೆಯುತ್ತೆ, ಆದಿಗೆ ಭಾಗ್ಯ ಒಳ್ಳೆಯವಳು ಅಂತ ಹೇಳಿ ಗೊತ್ತಾಗತ್ತಾ, ಕನ್ನಿಕಾ ಏನೇನು ಪ್ಲ್ಯಾನ್ ಮಾಡ್ತಾಳೆ ಭಾಗ್ಯನ ಮಣಿಸುವುದಕ್ಕೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.